ಸೊ ಇವತ್ತಿನ ಶುಕ್ರವಾರದ ಸಂಚಿಕೆಯನ್ನ ಶುರು ಮಾಡೋಣ. ಮೊದಲಿಗೆ ಶುಕ್ರವಾರದ ಸಂಚಿಕೆಯಲ್ಲಿ ರೋಹಿಣಿ ಹದಿನೇಳು ಲಕ್ಷ ರೂಪಾಯಿಯನ್ನ ತಂದು ಟೇಬಲ್ ಮೇಲೆ ಹಾಕ್ಬಿಡ್ತಾಳೆ, ಸುರಿದು ಬಿಡ್ತಾಳೆ. ಸೊ ಎಲ್ಲರೂ ಕೂಡ ಗಾಬರಿಯಾಗಿ ನೋಡ್ತಾ ನಿಂತಿರ್ತಾರೆ, ಈ ಹದಿನೇಳು ಲಕ್ಷ ಹೇಗ್ ಬಂತು, ಎಲ್ಲಿಂದ ತಂದೆ ಅಮ್ಮ ಅಂತ ರಂಗನಾಥ್ ಅವರು ಸೊಸೆಗೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಸೊ ಸೊಸೆ ರೋಹಿಣಿ ಉತ್ತರ ಕೊಡ್ತಾಳೆ, ನಮ್ಮಪ್ಪ ಕೊಟ್ಟಿರೋದು, ನಮ್ಮಪ್ಪನಿಗೆ ಫೋನ್ ಮಾಡಿ ಹೇಳ್ದೆ, ನನ್ನ ಸ್ವಾಭಿಮಾನ ಬಿಟ್ಟು ನಾನು ನಮ್ಮಪ್ಪನಿಗೆ ಫೋನ್ ಮಾಡಿದೆ, ಅವರು ಒಂದೇ ಒಂದು ಫೋನ್ ಕಾಲಲ್ಲಿ ಅವರು ಅಮೌಂಟ್ ಹಾಕ್ಬಿಟ್ರು ಅಂತ ಹೇಳ್ತಾನೆ. ಹೌದಾ, ಇಷ್ಟೊಂದು ದುಡ್ಡು ಹಾಕ್ಬಿಟ್ರ ಅವರು ಅಂತ. ಹ್ಞೂ, ನಮ್ ರೋಹಿಣಿ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ನೀವು, ರೋಹಿಣಿ ಮಾತಾಡಿದ್ರೆ ಎಲ್ಲ ಆಗುತ್ತೆ, ನನ್ ಮುದ್ದು ಸೊಸೆ ಇವಳು, ನನ್ ಬಂಗಾರ ಇವಳು, ನನ್ ಮರ್ಯಾದೆಯನ್ನ ಉಳಿಸ್ಬಿಟ್ಲು ಈ ಮನೇಲಿ, ನನ್ ತಲೆ ಎತ್ತಿ ತಿರುವಾಗ ಮಾಡ್ಬಿಟ್ಲು ಅಂತ ಶಾಂತ ಹೇಳ್ತಾಳೆ. ಇನ್ನ ರೋಹಿಣಿ ಇವನು ಸೂರ್ಯ ಬೈತಾ ಇರ್ತಾನೆ ಮನೋಜ್ಗೆ, ಏ ಪೆಂಗೆ ಪೆಂಗೆ ನೋಡು ಹೆಂಗ್ ಹದಿನೇಳು ಲಕ್ಷ ಕೊಟ್ಟಲ್ವಾ, ಆ ಇದೇ ರೀತಿ ಇನ್ನು ನಂದು ಇಪ್ಪತ್ತೇಳು ಲಕ್ಷ ಬರ್ಬೇಕಲ್ವಾ, ಅದನ್ನು ಕೊಟ್ಬಿಡಿ ಅಂತಾನೆ. ಅವಾಗ ಅವಳು ಯಾಕೆ ಈ ತರ ಮಾತಾಡ್ತೀರಾ ಏನು ಅಂತ ಬೈತಾಳೆ ರೋಹಿಣಿ ಸೂರ್ಯನ್ಗೆ, ಯಾವಾಗೂ ಇದೇನ ಮಾತಾಡೋದು, ನಿಮ್ ದುಡ್ಡು ನಿಮ್ಗೆ ಕೊಟ್ಟಿದ್ದೀನಿ ತಾನೆ, ಇನ್ಮೇಲಾದ್ರೂ ಮಾತಾಡೋದ್ ಬಿಡಿ ಅಂತ. ಅವಾಗ ಸೂರ್ಯ ಹೇಳ್ತಾನೆ, ಯಾಕೆ ಮಾತಾಡೋದ್ ಬಿಡ್ಬೇಕು, ನೀವು ಕೊಟ್ಟಿರೋದು ಬರೀ ಹದಿನೇಳು ಲಕ್ಷ, ಅದು ನಮ್ಮನೆ ಇಟ್ಟು ನೀವು ತಂದಿರೋ ದುಡ್ಡು, ಇನ್ನ ನನ್ಗೆ ಇಪ್ಪತ್ತೇಳು ಲಕ್ಷ ಕೊಡ್ಬೇಕು ಇವನು, ಅದನ್ನು ಕೊಟ್ಬಿಡು, ಅವಾಗ ನಾವ್ ಯಾರ ತಂಟೆಗೂ ಬರಲ್ಲ, ಯಾರಿಗೂ ಮಾತಾಡಲ್ಲ ಅಂತಾನೆ. ಅವಾಗ ರಂಗನಾಥ್ ಹೇಳ್ತಾನೆ, ಇನ್ಮೇಲೆ ಈ ಮನೆಯಲ್ಲಿ ಯಾರು ಹೇಳ್ದೆ ಕೇಳ್ದೆ ಏನು ಕೆಲಸ ಮಾಡೋ ಹಾಗಿಲ್ಲ, ಒಂದು ಕೂಡು ಕುಟುಂಬ ಅಂದ್ರೆ ಒಬ್ರ ಮಾತು ಒಬ್ರು ಕೇಳ್ಬೇಕು, ಅದೇ ರೀತಿ ಒಂದು ನಿರ್ಧಾರ ಆಗಿರ್ಬೋದು, ಒಂದು ಡಿಸಿಷನ್ ಆಗಿರ್ಬೇಕು, ತಗೊಳ್ಬೇಕಂದ್ರೆ ಎಲ್ರೂ ಕೂಡ ನಿರ್ಧಾರ ಮಾಡ್ಬೇಕು, ಒಬ್ಬರಿಂದ ನಿರ್ಧಾರ ತೆಗೆದುಕೊಳ್ಳೋದಲ್ಲ. ಈ ರೀತಿ ಸುಳ್ಳು ಸುಳ್ಳು ಹೇಳಿ ನೀವು ದುಡ್ಡು ತಗೊಳ್ಳೋದಾಗಿರ್ಲಿ ಇದೆಲ್ಲ ಮಾಡೋ ಹಾಗಿಲ್ಲ ಇನ್ ಮುಂದೆ ಈ ಮನೆಯಲ್ಲಿ ಅಂತ ರಂಗನಾಥ್ ವಾರ್ನ್ ಮಾಡ್ತಾನೆ. ಹಾಗೇನೆ ಅದು ದುಡ್ಡು ಎಣ್ಸನ್ ಬಾರೋ ರವಿ, ಮೊದ್ಲೇ ಮೊನ್ನೆ ಒಂದ್ ಲಕ್ಷ ರೂಪಾಯಿಗೆ ನಾಲ್ಕು ಸಾವಿರ ಕಮ್ಮಿ ಕೊಟ್ಟಿದ್ದ ಈ ಪೆಂಗ್ಯ, ಇದ್ರಲ್ಲಿ ಇನ್ನೆಷ್ಟು ಕಮ್ಮಿ ಇರುತ್ತೋ ನೋಡೋಣ ಬಾ ಅಂತ ಸೂರ್ಯ ಹೇಳ್ತಾನೆ. ಆ ದುಡ್ಡು ಎಣ್ಸಕ್ ಹೋಗ್ತಾ ಇರ್ತಾನೆ. ಅವಾಗ ರಂಗನಾಥ್ ಸುಮ್ನೆ ಇರೋ, ಆ ದುಡ್ಡಲ್ಲಿ ಎಸೆಯೋ ಬಿಡು, ಸುಮ್ನೆ ಇಡು, ಸುಮ್ನೆ ಇತ್ಕೋ ಅಂತ ಬೈತಾನೆ. ಅವಾಗ ಇವಳು ಏನದು ಶಾಂತ ಮತ್ತೆ ಶುರು ಮಾಡ್ತಾಳೆ, ಈ ಮನೇಲಿ ಜಗಳ ಡೈಲಿ ಜಗಳ ಶುರು ಆಗುತ್ತಪ್ಪ, ಈ ಮೀನನ್ ಕಾಲ್ಗುಣದಿಂದನೇ ಇವಳು ಬಂದಾಗಿಂದಾನೇ ಇದೆಲ್ಲ ನಡೀತಾ ಇರೋದು ಅಂತ ಮತ್ತೆ ಬೈತಾಳೆ ಮೀನನ್ಗೆ. ಅವಾಗ ಮೀನಾ ಹೇಳ್ತಾಳೆ, ಯಾಕತ್ತೆ ನಾ ಸುಮ್ನೆ ನಿಂತಿದ್ದೀನಿ ತಾನೆ, ಯಾಕೆ ನನ್ ನನ್ಗೇನೆ ನೀವೇ ಮಾತಾಡ್ತೀರಾ, ನಾನೇ ನಿಮ್ಗೆ ಹೇಳದ್ನ ಈ ರೀತಿ ಮಾಡಬಾರ್ದು ಅಂತ, ನನಗೆ ಯಾಕೆ ಹೇಳ್ತೀರಾ, ತಪ್ಪು ಮಾಡ್ಬಿಟ್ಟು ತಪ್ಪು ಮಾಡೇ ಇಲ್ಲ ಅನ್ನೋ ತರ ಆಡ್ತೀರಲ್ಲ ಅಂತ. ಅವಾಗ ನೀನೇ ಮಾಡಿದ್ ಕಣೆ, ನೀನ್ ಮಾಡಿಲ್ಲ ಅಂದ್ರೆ ಇಷ್ಟೆಲ್ಲ ರಾಧಾಂತರ ಆಗ್ತಾ ಇತ್ತಾ, ಇದಕ್ಕೆಲ್ಲ ನೀನೇ ಕಾರಣ, ನೀನು ಪ್ರಾಬ್ರ ಪ್ರಾರಬ್ಧ ನೀನು ಅಂತ ಬೈತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಓ ಶಾಂತ ಬೇಲಿ ಸಕ್ಕರೆ ಬೇಲಿ ಶಾಂತ, ನೀನೇ ಅಲ್ಲೇ ತಮಟೆ ಬಡ್ಕೊಂಡು ಇಡ್ಬೇ ಇರ್ಬೇಕಾಗಿತ್ತು ನೀನು, ಅಲ್ಲೇ ಬಡ್ಡಿ ಅವನೆಲ್ಲ ಮನೆ ಕೆಲಸ ಅದು ಇದು ಎಲ್ಲ ಮಾಡಿಸ್ತಿದ್ದ, ಅಂಡು ತೊಳಸ್ತಿದ್ದ, ವಾಶ್ರೂಮ್ ಉಜ್ಜಿಸ್ತಿದ್ದ, ನಿನ್ಗೆಲ್ಲ ಕೆಲಸ ಮಾಡಿಸ್ತಾ ಇದ್ದ, ಮೀನಾ ನೋಡಿಲ್ಲ ಅಂದ್ರೆ ಗೊತ್ತಾ, ಮೀನಾ ಮಾಡಿ ಒಳ್ಳೆ ಕೆಲಸ ಮಾಡಿದ್ದು ಮೀನಾ, ಅವಳಿಗೆ ಬೈತೀಯ ಅಂತ. ಓ ಏನ್ ಮಹಾ ಕೆಲಸ ಈ ಸಕ್ಕರೆ ಬೆಲೆ ಶಾಂತ ಮಾಡದೆ ಇರೋದು ಅಂತ ಶಾಂತ ಹೇಳ್ತಾಳೆ. ಓ ಏನಾದ್ರೂ ಮಾಡ್ಕೊಳ್ಳಿ, ಜಗಳ ನಿಲ್ಸಿ ಮೊದ್ಲು ಅವ್ನ್ ದುಡ್ಡು ಕೊಟ್ಟು ಅವ್ನ್ ಪತ್ರ ತಗೊಂಬರೋಣ ವಾಪಸ್ ಅಂತ ಹೇಳ್ತಾನೆ ರಂಗನಾಥ. ಅವಾಗ ಎಲ್ರು ಸೇರಿ ಹೋಗ್ತಾರೆ.
ಇವನು ಅವನು ಬಡ್ಡಿ ಹೆಂಗ್ ದುಡ್ಡು ಕೊಟ್ಟಿರ್ತಾನಲ್ವ, ಅವನ ಹತ್ರ ಹೋಗಿ ದುಡ್ಡೆಲ್ಲ ಇಟ್ಟು ನಮ್ ಪತ್ರ ಕೊಡಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂಡ ಸೈನ್ ಮಾಡ್ತಾ ಇರ್ತಾರೆ. ಅವಾಗ ಸೂರ್ಯ ಕೇಳ್ತಾನೆ, ಯಾಕೆ ನಾವು ಮತ್ತೆ ಬರ್ಬೇಕಿತ್ತು, ಯಾರಾದ್ರೂ ಒಬ್ರು ಬಂದು ದುಡ್ಡು ಕೊಟ್ಟು ತರ್ಬೋದಿತ್ತಲ್ಲ ಅಂತ. ಹಂಗಲ್ಲಪ್ಪ, ನಿಮ್ಮಮ್ಮನ್ ನಂಬಕ್ಕಾಗಲ್ಲ, ಆಮೇಲೆ ನಾನು ಪತ್ರ ಕೊಟ್ಟು ಮತ್ತೆ ಅದೆಲ್ಲೋ ಬೇರೆ ಇಟ್ಟು ಕೊಟ್ಟಿಲ್ಲ ಅಂತ ನನ್ ಮೇಲೆ ಕೇಸ್ ಆಗಿದ್ರೆ ನಾನೇನ್ ಮಾಡೋದು, ಅದಕ್ಕೆ ಸಾಕ್ಷಿ ನಿಮ್ನೆಲ್ಲ ಕರ್ಸಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಓ ಹೌದು ಬಿಡಿ, ಒಂದ್ ಒಂದ್ಸಾರಿ ನೋಡಿದ್ಕೆ ನೀವು ಅರ್ಥ ಮಾಡ್ಕೊಂಡ್ಬಿಟ್ರಿ, ಜೀವನ್ ಪರ್ಯಂತ ನಾವೇ ನೋಡ್ಕೊಂಡು ಸೋತೋದ್ವಿ ಅಂತ ಹೇಳ್ತಾನೆ ಸೂರ್ಯ. ಸರಿ ಆಯ್ತು, ಮಾತ್ ಸಾಕು, ಮೊದಲು ಸೈನ್ ಮಾಡಿ ಹೋಗಿ ದುಡ್ಡು ಕೊಟ್ಟು ಅಂತ ಹೇಳ್ತಾನೆ. ಅವಾಗ ಎಲ್ರು ಕಡೆಯಿಂದ ಸೈನ್ ಮಾಡಿಸ್ಕೊತಾನೆ. ಕೊನೆಗೆ ಇವಳು ಏನದು ಮೀನನ್ಗೂ ಸೈನ್ ಮಾಡು ಅಂತ ಹೇಳ್ತಾನೆ. ಯಾಕೆ ಮೀನಾ ಯಾಕೆ ಮಾಡ್ಬೇಕು ಅಂತ ಇವಳು ಶಾಂತ ಸಿಟ್ಟಾಗ್ತಾಳೆ, ಅವಳಿಗೆ ನಮ್ಮ ಆಸ್ತಿ ನಂದಿದು ಆಸ್ತಿ ಅಂತ ಹೇಳ್ತಾರೆ. ಅವಾಗ ಸೂರ್ಯ ಹೇಳ್ತಾನೆ, ಏ ನಿನ್ನ ಆಸ್ತಿಲಿ ಏನ್ ಪಾಲ್ ಪಾಲ್ ಕೇಳ್ತಾ ಇಲ್ಲ, ಸಮಬಾಳ್ವೆ ಸಮಪಾಲು ಅಂತ ಇದೆ, ಅವಳು ನನ್ನ ಹೆಂಡತಿ ಬೇರೆ ಯಾರು ಅಲ್ಲ, ಸೈನ್ ಮಾಡೇ ನೀನು ಸುಮ್ನೆ ಅಂತ ಹೇಳ್ತಾನೆ. ಅವಾಗ ಕಣ್ ಬಿಡ್ತಾ ಇರ್ತಾಳೆ ಶಾಂತ, ಅವಳು ಮಾಡಲ್ಲ, ಮೀನಾ ಹಾಗೆ ನಿಂತಿರ್ತಾಳೆ. ಅವಾಗ ರಂಗನಾಥ್, ಯಾಕೆ ಯಾಕೆ ಕಣ್ ಬಿಡ್ತಾ ಇದ್ದೀ ಶಾಂತ, ಕಣ್ ಮುಚ್ಕೋ, ಹಾ ಕಣ್ ಯಾಕೆ ಬಿಡ್ತಾ ಇದ್ದೀ ಅವಳ ಮೇಲೆ ಅಂತ ಬೈತಾನೆ ಅವಳಿಗೇನೆ. ಅವಾಗ ಮೀನಾ ಆಯ್ತು ಸೈನ್ ಮಾಡಮ್ಮ ನೀನು, ಸೈನ್ ಮಾಡ್ಬಿಟ್ಟ ನೀನು ಅಂತ ರಂಗನಾಥ್ ಸೊಸೆಗೆ ಹೇಳ್ತಾನೆ. ಸೂರ್ಯನು ಮಾಡೇ ನೀನು ಯಾರ್ದೇನು ಅಂತ ಹೇಳ್ತಾನೆ. ಅವಾಗ ಸರಿ ಮಾಡು ಅಂತ ಹೇಳಿ ಸೈನ್ ಮಾಡ್ತಾರೆ ಎಲ್ರು. ಅವಾಗ ಎಲ್ರು ಆಯ್ತಲ್ಲ ಇನ್ನೇನು ತಗೊಳ್ಳಿ ಪತ್ರ ಅಂತ ಕೊಡ್ತಾನೆ. ಸರಿ ಇದೆಯಾ ಅಂತ ನೋಡ್ಕೊಳ್ಳಿ ರಂಗನಾಥ್ ಅಂತಾನೆ. ಸೊ ರಂಗನಾಥ್ ಎಲ್ಲ ನೋಡಿ ಚೆನ್ನಾಗಿದೆ ಸರಿ ಇದೆ ಅಂತ ಹೇಳ್ತಾನೆ. ಸರಿ ನಾವಿನ್ ಬರ್ತೀವಿ ಅಂತ ಹೊರಡ್ತಾ ಇರ್ತಾರೆ. ಅವಾಗ ಆ ಸೇಟು ಏನ್ ಮಾಡ್ತಾನೆ, ಇರಿ ಒಂದ್ ನಿಮಿಷ ಇರಿ ಇನ್ನೊಂದ್ ಕೆಲಸ ಇದೆ ಅಂತ ಹೇಳಿ ಒಂದು ಎರಡು ಬಳೆನ ಕೊಡ್ತಾನೆ ಅವ್ರ ಕೈಗೆ, ತಗೊಳ್ಳಿ ಇದು ಶಾಂತ ಅಂತ ಹೇಳ್ತಾನೆ. ಅವಾಗ ಏನಿದು ನೀವು ಇದ್ ಮಾಡಿದ್ರೆ ಅಂದ್ರೆ ನೀವು ಸಾಲ ಮುಟ್ಸಿದ್ರೆ ಎಲ್ಲರಿಗೂ ಗಿಫ್ಟ್ ಕೊಡ್ತೀರಾ, ಏನೋ ಗಿಫ್ಟ್ ತರ ಇದೆಯಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಗೇನಿಲ್ಲಪ್ಪ ಅವ್ರದೇ ಅದು ಅಂತ ಹೇಳಿ ಅವ್ರು ಕೊಡ್ತಾರೆ. ಅವಾಗ ಶಾಂತ ಏನ್ ಮಾಡ್ತಾಳೆ, ಅದನ್ನು ಮುಚ್ಚಾಕ್ಬೇಕು ಅಂತ ಬೇಗ ಬೇಗ ಇಸ್ಕೊಂಡು ನಡ್ರಿ ನಡ್ರಿ ಮುಗೀತಲ್ಲ ಈಗೆಲ್ಲ ಸೈನ್ ಮಾಡಿದ್ವಲ್ಲ, ನಡ್ರಿ ನಡ್ರಿ ಹೊರಗೆ ನಡ್ರಿ ಅಂತ ಹೇಳ್ತಾ ಇರ್ತಾಳೆ. ಸೊ ಅವಾಗ ಸೂರ್ಯ, ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಏನಿದು ನೋಡೋಣ ಅಂತ ಹೇಳ್ತಾನೆ. ಅವಾಗ ರಂಗನಾಥ್ ಅಷ್ಟೇ, ಏನೇ ಅದು ನೋಡೋಣ ಇರು, ಇದೇನ್ರಿ ಅಂತ ಕೇಳ್ತಾನೆ ಅವನ ಸೇಟುಗೆ. ಇಲ್ಲ ಅದು ಬಳೆ ಅಂತ ಹೇಳ್ತಾನೆ. ಸರಿ ಅದನ್ನ ಮೀನ ಕೈಗೆ ಕೊಡ್ತಾರೆ. ಸೊ ಮೀನಾ ನೋಡಿ ಹೇಳ್ತಾಳೆ, ನೋಡಮ್ಮ ಇದು ಯಾರ್ದು ಬಳೆ ಅಂತ ಸೂರ್ಯ ಕೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ಇದು ಅತ್ತೆದ್ರಿ ಬಳೆ ಅಂತಾರೆ. ಓ ಎಲ್ರು ಶಾಕ್ ಆಗ್ತಾರ ಅವಾಗ ಅತ್ತೆದ ಅಂತ. ಅವಾಗ ಅವಳ ಕೈಲಿ ಇದೆಯಲ್ಲ ಇದು ಯಾರ್ದು ಅಂತ ಹೇಳ್ತಾರೆ. ಅವಾಗ ಇವನು ಸೇಟು ಹೇಳ್ತಾನೆ, ಇಲ್ಲ ಮೊದ್ಲೇಕಂತೂ ಅವರು ದುಡ್ಡಿಲ್ಲ ಅಂತ ಬಂದಿದ್ರು, ಅವಾಗ ಬಳೆ ಅಡ ಇಟ್ಟು ಒಂದು ಬಡ್ಡಿಯನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಓ ಇನ್ನು ಏನೇನ್ ನಡ್ಸಿದ್ಯಮ್ಮ ನೀನು ಅಂತ ಎಲ್ರು ಕೂಡ ಶಾಕ್ ಆಗ್ತಾರೆ. ಹಾಗಾದ್ರೆ ಅವ್ರ ಕೈಲಿ ಇದೆಯಲ್ಲ ಆ ಬಳೆ ಯಾವ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದು ತೆಗ್ಕೊಡು ನೋಡೋಣ ಯಾವ್ದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟು ಅಂತ ಹೇಳ್ತಾರೆ. ತೋ ಅವರು ವಾಪಸ್ ತೆಗ್ಕೊಡ್ತಾಳೆ ಶಾಂತ. ಅವ್ನು ನೋಡಿ ಸೇಟು ಹೇಳ್ತಾನೆ, ನನ್ನ ಹತ್ರ ಕೊಟ್ಟಿರೋದೇ ಒರಿಜಿನಲ್, ಅದು ಡೂಪ್ಲಿಕೇಟು ಅಂತ. ಅವಾಗ ರಂಗನಾಥ್ ಹೇಳ್ತಾನೆ, ಯಾಕೆ ಇದನ್ನ ಹಾಕೊಂಡು ಓಡಾಡ್ತಾ ಇದೀಯಾ, ಏನಾಯ್ತು ನಿನಗೆ ಅಂತ ಹೇಳ್ತಾನೆ. ಇಲ್ಲ ಎಲ್ರು ಕಂಡು ಹಿಡಿತೀರಲ್ವಾ, ಇಲ್ಲ ಅಂದ್ರೆ ಅದಕ್ಕೆ ಈ ತರ ಡೂಪ್ಲಿಕೇಟ್ ಹಾಕೊಂಡೆ ಅಂತ ಶಾಂತ ಹೇಳ್ತಾಳೆ. ಅಯ್ಯೋ ಪ್ರಾರಬ್ಧ, ಅಯ್ಯೋ ಕರ್ಮವೇ, ನೀನ್ ಕಟ್ಕೊಂಡು ಇನ್ನು ಏನೇನೋ ಅನುಭವಿಸಿದೀನಿ, ಪುಣ್ಯ ಮಾಡ್ಬಿಟ್ಟೆ ಕಣೆ ನಾನು ನಿನ್ ಕಟ್ಕೊಂಡು ಅಂತ ರಂಗನಾಥ್ ಗೋಳಾಡ್ತಾನೆ. ನೀ ನಿಮ್ಮ ನಿನ್ ಜನ್ಮ ಸಾರ್ಥಕ ಆಯ್ತು ಕಣೆ ನೀನ್ ಕಟ್ಕೊಂಡಿದ್ದಕ್ಕೆ ನನಗೆ, ಹಂಗೆ ಹಿಂಗೆ ಅಂತ ಬೈದ್ಬಿಡ್ತಾನೆ ಅವಳಿಗೆ. ಸರಿ ನಿಮ್ದು ಏನೇ ಇದ್ರು ಮನೇಲಿ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ಸೇರಿ ಹೊರಡ್ತಾರೆ. ಸೊ ಅಲ್ಲಿಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು aase ಸಂಚಿಕೆ ಶುಕ್ರವಾರದ ಸಂಚಿಕೆಯನ್ನ ಮುಗಿಸಿದ್ದಾರೆ. ಸೊ ಅವ್ರು ಏನ್ ಪತ್ರ ತಗೋತಾರೆ ಅದೆಲ್ಲ ತಗೊಂಡು ಮುಗಿಸಿ ಹೊರಟೋಗ್ತಾರೆ ಮನೆಗೆ.